ಆರೋಗ್ಯ ಸೇವೆಗೆ ಮುಡಿಪಾಗಿರುವ ಆಯುಷ್ಮಾನ್ ಆರೋಗ್ಯ ಮಂದಿರಗಳಲ್ಲಿ ಹಲವಾರು ಸೇವೆಗಳು ದೊರೆಯಲಿವೆ. ಆರೋಗ್ಯ ಸೇವೆಗಳು ಹಾಗೂ ಪ್ಯಾಕೇಜ್ಗಳ ವಿವರಗಳು ಹೀಗಿವೆ: ಗರ್ಭಿಣಿ, ಬಾಣಂತಿ, ನವಜಾತ ಶಿಶುಗಳ ಆರೈಕೆ, ಮಕ್ಕಳ ಆರೋಗ್ಯ ಮತ್ತು ಚುಚ್ಚುಮದ್ದು ಸೇವೆಗಳು, ಬಾಲ್ಯಾವಸ್ಥೆ ಮತ್ತು ಹದಿಹರೆಯದವರ ಆರೋಗ್ಯ ಆರೈಕೆ ಚಿಕಿತ್ಸೆಗಳು, ಕುಟುಂಬ ಯೋಜನೆ, ಗರ್ಭ ನಿರೋಧಕ ಸೇವೆಗಳು ಮತ್ತು ಇತರೆ ಸಂತಾನೋತ್ಪತ್ತಿಯ ಆರೋಗ್ಯ ಆರೈಕೆ ಸೇವೆಗಳು. ನಿಮ್ಮ ಆರೋಗ್ಯ ನಮ್ಮ ಆದ್ಯತೆ. ಪ್ರಕಟಣೆ: ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ವೆರೈಟೀಸ್ ಇದ್ದಾವೆ. ಇಲ್ಲಿ ಐದು ಇಟ್ಟಿದ್ದಾರೆ. ನಮಗೆ ಇದು ನಿರಂತರವಾಗಿ ಬಾಂಬೆ ಮಾರ್ಕೆಟಿಂಗ್ ಆಗ್ತಾ ಇದೆ, ಅವ್ರು ಮಾಡ್ತಾ ಇದ್ದಾರೆ, ಬಾಂಬೆ ಹೋಗ್ತಾ ಇದೆ. ಸದ್ಯಕ್ಕೆ ಇವರಿಬ್ರು ಮಾಡ್ತಾ ಇದ್ದಾರೆ. ಸೊ ಹಾ ಅದೇ ಅಮೌಂಟಲ್ಲಿ ಇವರಿಗೆ ಸ್ಯಾಲ್ರಿ ಆಗುತ್ತೆ, ಮತ್ತೆ ಉಳಿದ ಹಣ ಮೆಟೀರಿಯಲ್ ತರ್ತೀವಿ. ಅದು ರೆಗ್ಯುಲರ್ ಆಗಿ ನಡೀತಾ ಇದೆ. ಅದು ಏನು ಅಮೌಂಟ್ ಬರುತ್ತೆ, ಸ್ಯಾಲ್ರಿನೂ ಆಗುತ್ತೆ ಅವರಿಬ್ಬರದು, ಪ್ಲಸ್ ಮೆಟೀರಿಯಲ್ಗೆ ಅಮೌಂಟ್ ಸಿಗ್ತಾ ಇದೆ. ಸೊ ಅದು ರೊಟೇಷನಲ್ಲಿ ಹೋಗ್ತಾ ಇದೆ. ಸೊ ಅವ್ರಿಗೊಂದು ಉದ್ಯೋಗನೂ ಆಯಿತು. ಸೊ ಒಂದು ಯಾರೋ ಒಬ್ರು ನಮಗೆ ಬಾಂಬೆಯಲ್ಲಿ ಮಾರ್ಕೆಟಿಂಗ್ ಹೆಲ್ಪ್ ಮಾಡ್ತಾರೆ, ನಡೀತಾ ಇದೆ.
ದಿವಸ ಲೋಯಲಾ ಸಂಸ್ಥೆಯವರು ಒಳ್ಳೆ, ನಾನು ನೋಡ್ತಾ ಇದ್ದೀನಿ ಒಂದು ಟ್ವೆಂಟಿ ಇಯರ್ಸಿಂದ ಒಳ್ಳೆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಹೆಣ್ಮಕ್ಳ ಸಲುವಾಗಿ. ಮೊದಲು
ಕೌಶಲ್ಯ ತರಬೇತಿ ಪಡೆದವರಿಗೆ ಮಾಹಿತಿ ಕಾರ್ಯಾಗಾರ, ಸರ್ಕಾರದ ಸೌಲಭ್ಯ ತಿಳಿಸಿಕೊಟ್ಟ ಅಧಿಕಾರಿ ವರ್ಗ. ಲೋಯಲಾ ಸಮಾಜ ಸೇವಾ ಕೇಂದ್ರ ಮಾನ್ವಿ ಹಾಗೂ ಸರ್ಕಾರಿ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ನಗರದ ಮತ್ತು ಗ್ರಾಮೀಣ ಮಹಿಳೆಯರು ವಿವಿಧ ಕೌಶಲ್ಯ ತರಬೇತಿ ಪಡೆದ ಮಹಿಳೆಯರಿಗೆ ವಿವಿಧ ಇಲಾಖೆಯಿಂದ ಸರ್ಕಾರಿ ಸೌಲಭ್ಯಗಳ ಮಾಹಿತಿ ಕಾರ್ಯಾಗಾರವನ್ನು ಶುಕ್ರವಾರ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದರು. ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಲೋಯಲಾ ಸಮಾಜ ಸೇವಾ ಕೇಂದ್ರದ ನಿರ್ದೇಶಕರು ವಂದಲಿ ಫಾದರ್ ಡಾನ್ ಪ್ರೇಮ್ ಲೋಬೋ ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿ ಶಾಹೀನ್ ಬಾನು, ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಪ್ರವೀಣ್ ಕುಮಾರ್, ಅರಣ್ಯ ಇಲಾಖೆಯಿಂದ ಹಾಜಿ ಮಿಯಾ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ಪಂಗಡ ಇಲಾಖೆ ಅಧಿಕಾರಿ ಮಹಾಲಿಂಗಪ್ಪ ಇಂಗಳದಾಳ್ ಹಾಗೂ ಕೃಷಿ ಇಲಾಖೆ ಅಧಿಕಾರಿ ಗುರುನಾಥ್ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಕೇಂದ್ರದಿಂದ ಶ್ರಾವಣ್ ಕುಮಾರ್, ಎಸ್ ಬಿ ಐ ಶಾಖೆಯ ಲೀಡ್ ಬ್ಯಾಂಕ್ ಮ್ಯಾನೇಜರ್ ತಿರುಮಲೇಶ್ವರ್, ಪುರಸಭೆ ವ್ಯವಸ್ಥಾಪಕರಾದ ಈರಣ್ಣ ಇವರು ಮಾತನಾಡಿ, ಮಹಿಳೆಯರು, ಯುವತಿಯರು ವಿದ್ಯೆಯ ಜೊತೆಗೆ ಬುದ್ಧಿ ಮತ್ತು ಜ್ಞಾನವನ್ನು ಬೆಳೆಸಿಕೊಂಡು ಕೌಶಲ್ಯ ತರಬೇತಿಗಳನ್ನು ಪಡೆದು ಸ್ವಯಂ ಉದ್ಯೋಗವನ್ನು ಮಾಡಲು ಮುಂದೆ ಬರಬೇಕು. ಇಂದು ಸ್ವಯಂ ಉದ್ಯೋಗ ಮಾಡಲು ಸರ್ಕಾರದಲ್ಲಿ ಅನೇಕ ಸೌಲಭ್ಯಗಳು ದೊರೆಯುತ್ತಿವೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು.
ಭಾವನೆ ಹೆಣ್ಣು ಮಕ್ಕಳಿಗೆ ಮೊದಲನೇದಾಗಿ ನಾನು ಹೇಳೋದು, ನನ್ನ ಒಪಿನಿಯನ್ ಪ್ರಕಾರ ಮೊದಲನೇದಾಗಿ ನಾವು ಶಿಕ್ಷಣ ಕೊಡಬೇಕು. ಏನು ಕೊಡಬೇಕು? ಶಿಕ್ಷಣ. ಶಿಕ್ಷಣದಿಂದ ನಾವು ಏನೆಲ್ಲ ಮಾಡ್ಬೋದು ಅಂಥೇಳಿ ಒಂದೇ ಒಂದು ನಾನು ಎಕ್ಸಾಂಪಲ್ ಆಗಿ ಹೇಳ್ತೀನಿ. ನಮ್ಮ ಈಗಿನ ರಾಷ್ಟ್ರಪತಿಯಾದ ಆ ದ್ರೌಪದಿ ಮುರ್ಮು ಅಂತ ಹೇಳಿ ಒಂದು ಆದಿವಾಸಿ ಜನಾಂಗದಿಂದ ಬಂದವರು. ಅವರು ಏನು ಜಾಸ್ತಿ ಮೊದಲು ಏನಿದ್ರು ಗೊತ್ತಾ? ಅವರು ಒಂದು ಶಾಲಾ ಶಿಕ್ಷ ಶಿಕ್ಷಕಿಯವರು, ಟೀಚರ್ ಆಗಿದ್ರು. ಆ ನಂತರ ಹೆಂಗಂತ ಹೇಳಿದ್ರೆ, ಹೆಣ್ಣು ಮನ್ಸು ಮಾಡಿದ್ರೆ ಏನಾದರೂ ಮಾಡಬಹುದು. ಹಳ್ಳಿಗಳಿಂದ ಅಲ್ಲಿ ಇನ್ನವರೆಗೆ ಮೂಢನಂಬಿಕೆ, ಸಂಪ್ರದಾಯಗಳು ಯಾವ ರೀತಿಯಿಂದ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ನಾಲ್ಕು ಗೋಡೆಗಳಿಗೆ ಮಾತ್ರ ಸೀಮಿತ. ಅವರು ಹೊರಗಡೆ ಹೋಗಬಾರ್ದು, ಮನೆ ಕೆಲಸ ಮಾಡಬೇಕು, ಮನೆಯಲ್ಲೇ ಇಡಬೇಕು. ಅದೇ ಹುಡುಗ ಇದ್ದರೆ ಅವ್ನಿಗೆ ಒಳ್ಳೆ ರೀತಿಯಿಂದ ಎಜುಕೇಷನ್ ಕೊಡಬೇಕಾ. ನಮಗೆ ಅವನು ದಾರಿದೀಪ, ಮನೆಯ ದಾರಿದೀಪ. ನಮ್ಮ ಮನೆಯಲ್ಲಿ ಗಂಡು ಮಗು ಬೇಕು. ಆ ಹ್ಮ್ ಉಳಿತಾಯ ನೋಡಿ, ನಿಮ್ ಬ್ಯಾಂಕರ್ಸ್ ಲೋನ್ ಕೊಡ್ತಾರ, ಆ ಲೋನನ್ನು ತಗೊಂಡು ನೀವು ಏನ್ ಮಾಡಬೇಕು? ಆ ಹೊಲಿಗೆ, ಎಂಬ್ರಾಯ್ಡಿಂಗ್, ಪೇಂಟಿಂಗ್ ಇದೆ, ಆ ಮತ್ತು ಉಪ್ಪಿನಕಾಯಿ, ರೊಟ್ಟಿ ಎಲ್ಲ ಮಾಡ್ತೀರಿ, ಹೌದಾ? ನಾವು ಎಲ್ಲ ಮಾಡ್ತೀವಿ ಬಿಡ್ರಿ, ಎಲ್ಲ ಹೈನುಗಾರಿಕೆ ಮಾಡ್ತೀವಿ, ಎಮ್ಮೆ ತಗೊಂತೀವಿ, ಕುರಿ ತಗೊಂತೀವಿ, ಎಲ್ಲ ಮಾಡ್ತೀವಿ, ಇದೆಲ್ಲ ರೊಟ್ಟಿ ಎಲ್ಲ ಮಾಡ್ತೀವಿ, ಉಪ್ಪಿನಕಾಯಿ ಮಾಡ್ತೀವಿ. ನಮ್ಗೆ ಅದು ಮಾರಲಿಕ್ಕೆ ಒಳ್ಳೆ ರೀತಿಯಿಂದ ನಮ್ಗೆ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ, ಹೌದಾ? ಮಾರ್ತೀವಿ, ಬಟ್ ಹಳ್ಳಿಗಳಲ್ಲಿ ಅದನ್ನ ಸೇಲ್ ಮಾಡ್ಬೇಕಂದ್ರೆ ಆಗಲ್ಲ, ಹೌದಾ? ಆ ಅದಕ್ಕೆ ಒಳ್ಳೆ ರೀತಿಯಿಂದ ಮಾರ್ಕೆಟಿಂಗ್ ವ್ಯವಸ್ಥೆ ಇಲ್ಲ. ಮಾರ್ಕೆಟಿಂಗ್ ವ್ಯವಸ್ಥೆ ಇರ್ಬೇಕಂತ ಹೇಳಿದ್ರೆ ನೀವು ಒಳ್ಳೆ ರೀತಿಯಿಂದ ಎಲ್ಲರೂ ಕೂಡಿ, ಆ ನಮ್ಮ ಇಲಾಖೆಯಲ್ಲಿ ಶಿಶು ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿನ ಹಲವಾರು ನೀವು ಹಳ್ಳಿಗಳಲ್ಲಿ ಇಲ್ಲಿಂದ ನೀರ್ಮಾನ್ವಿ, ಗುಡ್ದಿನಿ ಯಾರನ್ನ ಬಂದಿದ್ದವರು ಇದ್ರೆ ಗೊತ್ತಿರಬಹುದು. ತುಂಬಾ ಜನ ನಿಮ್ಮಲ್ಲಿ ಸ್ವಸಹಾಯ ಗುಂಪು ಅಂತ ಇರ್ತಾವ, ನಮ್ಮಲ್ಲಿ ಸ್ತ್ರೀ ಶಕ್ತಿ ಗುಂಪುಗಳು ಅಂತ ಹೇಳಿ ಅವ್ರು ತಿಂಗಳ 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 ಉಳಿತಾಯ ಮಾಡ್ತಾರೆ. ಎಲ್ಲರೂ ಕೂಡಿ ಒಂದು ಹದಿನೈದು ಜನರಿಂದ ಹಿಡಿದು ಇಪ್ಪತ್ತು ಜನದ ಒಂದು ಗುಂಪು ಇರ್ತದ, ಅವ್ರು ಉಳಿತಾಯ ಮಾಡ್ತಾರೆ. ಆ ಉಳಿತಾಯ ನೋಡಿ ಬ್ಯಾಂಕರ್ಸ್ ಎಲ್ಲ ಅವ್ರಿಗೆ ಒಳ್ಳೆ ರೀತಿಯಿಂದ ನಾಲ್ಕು ನಾಲ್ಕು ಲಕ್ಷ, ಐದೈದು ಲಕ್ಷ ಲೋನ್ ಕೊಡ್ತಾರೆ. ಆ ಲೋನಲ್ಲಿ ಎಲ್ಲರೂ ಹಂಚ್ಕೊಂಡು ಅಲ್ಲಿ ಹೈನುಗಾರಿಕೆ, ಎಮ್ಮೆ ಎಮ್ಮೆ ತಗೊಂಡ್ರು, ಹಾಲು, ಹಾಲಿಂದ ಎಷ್ಟೊಂದು.
ಮಾರ್ಕೆಟಿಂಗ್ ಅಂದ್ರೆ ಚಿಲ್ಲಿ ಪಿಕಲ್ಸ್ ಮಾಡ್ತಾ ಇದ್ರಿ, ಆಮೇಲೆ ಮ್ಯಾಂಗೋ ಪಿಕಲ್ಸ್ ಮಾಡ್ತಾ ಇದ್ರಿ. ಅದೇ ತರದ್ದು ಒಂದು ಡಿಪಾರ್ಟ್ಮೆಂಟ್ ಇದ್ದ ಸೋಲಾರ್ ಡ್ರೈ ಅಂತ ಇದೆ. ಸೋಲಾರ್ ಡ್ರೈ ಡ್ರೈ ಅಂದ್ರೆ ಒಂದು ಮನೆ ಇದ್ರೆ ಇರುತ್ತೆ, ಸಣ್ಣದು ಮನೆ ಇರುತ್ತೆ. ಆ ಮನೆಯಲ್ಲಿ ಏನಂತಂದ್ರೆ ನೀವು ಡ್ರೈ ಪ್ರಾಡಕ್ಟ್ಸ್ ಮಾಡಬೇಕು. ಯಾವ ಥರದ್ದು ಅಂದ್ರೆ ಫಿಗ್ ಅಂಜೂರ್ ಡ್ರೈ ಮಾಡ್ತಿರಲ್ಲ, ಅಂಜೂರ್ ಡ್ರೈ ನೋಡಿದ್ರಿ ಮಾರ್ಕೆಟಲ್ಲಿ ನೀವು, ಆ ಥರ ಅಂಜೂರ್ ಡ್ರೈ ಮಾಡ್ಬೋದು. ಇಲ್ಲಾಂದ್ರೆ ನುಗ್ಗೆ ಲೂಸ್ ಇರ್ತದಲ್ಲ, ನುಗ್ಗೆ ಲೂಸು, ನುಗ್ಗೆ ಲೂಸ್ ಡ್ರೈ ಮಾಡ್ಬೋದು. ಆಮೇಲೆ ಬೇರೆ ಬೇರೆ ಪ್ರಾಡಕ್ಟ್ಸ್ ನೀವು ಬೇಕಾದ್ರೆ ಡ್ರೈ ಮಾಡ್ಕೊಂಡು ಟೊಮೆಟೊ ಡ್ರೈ ಮಾಡ್ಬೋದು. ಇಂಥವು ಡ್ರೈ ಮಾಡ್ಕೊಂಡು ಮಾರುವಂಥ ಪ್ರಾಡಕ್ಟ್ ಅಂದ್ರೆ ಸದ್ಯ ಸಡನ್ ಆಗಿ ಮಾರಕ್ಕಾಗಲ್ಲ ಅಂತ ಪ್ರಾಡಕ್ಟ್ಸ್ ನೀವು ಡ್ರೈ ಮಾಡ್ತೀರ ಅಂತಂದ್ರೆ ಸೋಲಾರ್ ಡ್ರೈ ನಾವು ಸಬ್ಸಿಡಿ ಕೊಡ್ತೀವಿ. ಅದಕ್ಕೆ ಏನಂತಂದ್ರೆ ಟೋಟಲ್ ಕಾಸ್ಟ್ ಬಂದ್ಬಿಟ್ಟು ನಾಲ್ಕು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಇದೆ ಒಂದು ಯೂನಿಟ್ ಮಾಡಕ್ಕೆ ನಿಮಗೆ. ಅದಕ್ಕೆಲ್ಲ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ, ಎರಡು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಅದು ನೀವು ಮಾಡ್ತೀರ ಅಂದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನೀವೆಲ್ಲರೂ ಮಾಡ್ತಾ ಇದ್ರಿ, ನಿಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ. ಅದರಲ್ಲಿ ಕೂಡ ಇದು ಒಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಇದು ಮುಂದೆ ಫ್ಯೂಚರಲ್ಲಿ. ಇದ್ರ ಜೊತೆ ಜೊತೆಗೆ ಓ ಎಸ್ ಎಸ್ ಅಂತ ಇದೆ. ಓ ಎಸ್ ಎಸ್ ಅಂದ್ರೆ ಸೈಡ್ ಅಂತ ನಾವು ಎಲ್ಲ.
ಯೋಜನೆ ಇದೆ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಹೇಳಿ. ಅಂತಂದ್ರೆ ಕೃಷಿಯ ಜೊತೆ ಜೊತೆಗೆ ಯಾರು ಗಿಡಗಳನ್ನು ಬೆಳೆಸ್ತಿರಲ್ವಾ ಅವರಿಗೆ ನಮ್ಮ ಇಲಾಖೆಯಿಂದ ಪ್ರೋತ್ಸಾಹ ಧನ ಸಿಗುತ್ತೆ. ಅಂತಂದ್ರೆ ನೀವು ಹೊಲಗದ್ದೆಗಳ ಬದುಕುಗಳಲ್ಲಿ ನಮ್ಮ ಇಲಾಖೆಯಿಂದ ಗಿಡಗಳು ಸುಮ ಒಂದು ಎಕ್ಸಾಂಪಲ್ ಒಂದು ಐದುನೂರು ಗಿಡ ತಗೊಂಡ್ರೆ ಅದಕ್ಕೆ ಮೂರು ವರ್ಷದಲ್ಲಿ ಒಂದು ಗಿಡಕ್ಕೆ ಇಪ್ಪತ್ತೈ ಇಪ್ಪತ್ತೈದು ರೂಪಾಯಿ ಕೊಡ್ತೇವೆ. ಮೊದಲನೇ ವರ್ಷಕ್ಕೆ ಮೂವತ್ತೈದು ರೂಪಾಯಿ, ಎರಡನೇ ವರ್ಷಕ್ಕೆ ನಲವತ್ತು ರೂಪಾಯಿ ಮತ್ತು ಮೂರನೇ ವರ್ಷಕ್ಕೆ ಐವತ್ತು ರೂಪಾಯಿ. ಹೀಗೆ ಮೂರು ವರ್ಷದಲ್ಲಿ ಒಂದು ಗಿಡಕ್ಕೆ ನೂರ ಇಪ್ಪತ್ತೈದು ರೂಪಾಯಿಗಳನ್ನು ಕೊಡ್ತೀವಿ. ನೀವು ಈ ವರ್ಷ ಗಿಡಗಳನ್ನು ಹಾಕೊಂಡ್ರೆ ನೆಕ್ಸ್ಟ್ ಇಯರ್ಗೆ ನಾವು ಇನ್ಸ್ಪೆಕ್ಷನ್ ಬರ್ತೀವಿ ಅಲ್ಲಿ. ಒಂದು ವೇಳೆ ನೀವು ಐದುನೂರು ಗಿಡ ಹಾಕೊಂಡಿದ್ರೆ ಅದರಲ್ಲಿ ಸಪೋಸ್ ನಾಲ್ಕುನೂರ ಐವತ್ತು ಗಿಡ ಇದ್ದರೆ ಅದಕ್ಕೆ ನಾಲ್ಕುನೂರು ಗಿಡಕ್ಕೆ ಮೂವತ್ತೈದು ರೂಪಾಯಿ ಕೊಡ್ತೇವೆ. ಎರಡನೇ ವರ್ಷದಲ್ಲಿ ನಾಲ್ಕುನೂರು ಗಿಡ ಇದ್ದರೆ ಅದಕ್ಕೆ ನಲವತ್ತು ರೂಪಾಯಿ ಕೊಡ್ತೀವಿ, ಅಂದರೆ ನಾಲ್ಕುನೂರು ಇಂಟು ನಲವತ್ತು ರೂಪಾಯಿ. ಮತ್ತು ಮೂರನೇ ವರ್ಷಕ್ಕೆ ನಾಲ್ಕುನೂರು ಗಿಡ ಇದ್ದರೆ ನಾಲ್ಕುನೂ ನಾಲ್ಕುನೂರು ಇಂಟು ಐವತ್ತು ರೂಪಾಯಿ. ಹೀಗೆ ಮೂರು ವರ್ಷದಲ್ಲಿ ಒಂದು ಗಿಡಕ್ಕೆ ನೂರ ಇಪ್ಪತ್ತೈದು ರೂಪಾಯಿಗಳನ್ನು ಕೊಡ್ತೀವಿ. ಯಾರಾದರೂ ಆಸಕ್ತಿ ಇದ್ದರೆ ನೀವು ನಮ್ಮ ಇಲಾಖೆಗೆ ಅರ್ಜಿ ಕೊಡಬಹುದು. ಅರ್ಜಿ ಕೊಟ್ಟು ಗಿಡಗಳನ್ನು ಪಡೆದು ಗಿಡಗಳನ್ನು ಬೆಳೆಸಬಹುದು.
ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಅಂತ. ಮತ್ತು ಇವತ್ತಿನ ದಿನ ಮೇಡಮ್ ಅವರು ಎಲ್ಲ ಡೀಟೇಲ್ ಹೇಳಿದಾರೆ, ಮ್ಯಾಕ್ಸಿಮಮ್ ಹೇಳಿದ್ದಾರೆ. ನಮ್ಮ ಬ್ಯಾಂಕ್ ಬಗ್ಗೆ, ಸುಕನ್ಯಾ ಸಮೃದ್ಧಿ ಬಗ್ಗೆ, ಸ್ತ್ರೀ ಶಕ್ತಿ ಬಗ್ಗೆ ಭಾಳ ಡೀಟೇಲ್ಲಿ ಹೇಳಿದಾರೆ. ಬಟ್ ನಾನು ಏನು ಹೇಳೋದಂದರೆ, ಫಸ್ಟು ಇವು ಎಲ್ಲ ನೀವು ಎಲ್ಲರೂ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ದವರ ಅಥವಾ ಇಲ್ಲ ಇನ್ನು ಬೇರೆ ಆಶಾ ವರ್ಕರ್ಸು ಆರ್ ಅಕೌಂಟ್ಸ್ ಇದೆನಾ ನಿಮ್ಗೆ ಎಲ್ಲರಿಗೆ? ಎನಿ ಬ್ಯಾಂಕಿನಲ್ಲಿ ಎಲ್ಲರಿಗೆ ಫಸ್ಟ್ ಏನು ಮಾಡಬೇಕಂತಂದರೆ, ಎಲ್ಲರೂ ಅಕೌಂಟು ಕಂಪಲ್ಸರಿ ಯಾವುದೋ ಒಂದು ಬ್ಯಾಂಕ್ನಲ್ಲಿ ಇರಲೇಬೇಕು ಫಸ್ಟು, ಇಂಡಿವಿಜುವಲ್ ಅಕೌಂಟ್ಸ್ ಫಸ್ಟ್. ಆದ ನಂತರ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತಂದು ಗೊತ್ತಿದ್ದಾರೆ ನಿಮಗೆ. ಎಸ್ ಎಚ್ ಜಿ ಗ್ರೂಪ್ಸ್ನು ಎಲ್ಲರೂ ಒಂದು ಹತ್ತರಿಂದ ಇಪ್ಪತ್ತು ಮಂದಿ ಕೂಡಿ ಸೆಲ್ಫ್ ಹೆಲ್ಪ್ ಗ್ರೂಪ್ಸು ಕ್ರಿಯೇಟ್ ಮಾಡ್ಕೋಬೇಕು. ಮಾಡಿದ ನಂತರ ಒಂದು ನೀವು ರೆಗ್ಯುಲರ್ಲಿ ಮೀಟಿಂಗ್ಸ್ ಮಾಡ್ತಾ ಇರ್ತೀರಿ. ಮೀಟಿಂಗ್ಸ್ ಮಾಡಿದ ನಂತರ ಸಿಕ್ಸ್ ಮಂತ್ಸ್ ರೆಗ್ಯುಲರ್ಲಿ ನೀವು ಮೀಟಿಂಗ್ ಮಾಡಿ ಆದ ನಂತರ ನಿಮ್ಮ ಸೇವಿಂಗ್ಸ್ ಆಗ ಅಮೌಂಟ್ ಏನಿರೋದು ಬ್ಯಾಂಕ್ನಲ್ಲಿ ಎಷ್ಟು ಕ್ರೆಡಿಟ್ ಆಯಿತು ಅಂತಂದರೆ, ಆ ಅಮೌಂಟಿಗೆ ನೋಡಿ first revolving fund six months ನಂತರ ನಿಮಗೆ ಲೋನ್ ಸಿಗುತ್ತೆ ಬ್ಯಾಂಕ್ನಲ್ಲಿ. ಸಿಕ್ಸ್ ಮಂತ್ಸ್ ನಂತರ ಎಷ್ಟು ಲೋನ್ ಸಿಗ್ತದ? ಮಿನಿಮಮ್ ಒನ್ ಲ್ಯಾಕ್ ಅಂತೂ ಸಿಗ್ತದ. ಒನ್ ಲ್ಯಾಕ್ ಆದ ನಂತರ ಮತ್ತೆ ನೀವು ಅದು ರೀಪೇಮೆಂಟ್ ಮಾಡಿದ ಮೇಲೆ, ರೆಗ್ಯುಲರ್ಲಿ ರೀಪೇಮೆಂಟ್ ಮಾಡಿದ ಮೇಲೆ ಮತ್ತೆ ಮೂರು ಲಕ್ಷ ಸಿಗುತ್ತೆ ಸೆಕೆಂಡ್ ಟರ್ಮ್. ಮತ್ತೆ ತ್ರೀ ಲ್ಯಾಕ್ಸ್ ನೀವು ಎಲ್ಲ ನಿಮ್ಮ ಆ, ವ್ಯವಹಾರ ಎಲ್ಲ ಆ, ಏನಿದೆ, ನೀವು ಏನಾದ್ರು ಸಣ್ಣ ಪುಟ್ಟ ಸ್ಕಿಲ್ ಡೆವಲಪ್ಮೆಂಟ್ಲಿಂದ ನೀವು ಬಿಸ್ನೆಸ್ ಇನ್ಕ್ರೀಸ್ ಮಾಡಿಕೊಂಡು ಎಲ್ಲರೂ ಹತ್ತು ಮಂದಿ ಕೂಡಿ, ಆರು ಇಪ್ಪತ್ತು ಮಂದಿ ಕೂಡಿ ಅಲ್ಲಿ ರೀಪೇಮೆಂಟ್ ಸರಿಯಾಗಿ ಇರಲೇಬೇಕು. ಅದರ್ವೈಸ್ ಇನ್ನೊಂದು ಏನಿದೆ, ಫ್ಯಾಮಿಲಿನಲ್ಲಿನೂ ಫ್ಯಾಮಿಲಿನಲ್ಲಿ ಯಾರು if in case ಯಾರು ನಿಮ್ಮ ಮನೆಯವರಾಗಲಿ ಅಥವಾ ಇಲ್ಲ ಕ್ರಾಪ್ ಲೋನ್ಸ್ ಯಾವುದನ್ನ ಇದ್ದರೆ ತುಂಬಲಿಲ್ಲ ಅಂದ್ರೆ ನಿಮ್ಮ ಅಕೌಂಟಿಗೇನು ಸೊ ಹೆಲ್ಡ್ ಅಪ್ ಮಾಡ್ತಾರೆ. ಸೊ ಈ ಮನೆಯಿಂದ ರೀಪೇಮೆಂಟ್ ಸರಿಯಾಗಿ ಆಗ್ತಾ ಇಲ್ಲ, ಇರೆಗ್ಯುಲಾರಿಟಿ ಇದೆ ಅಂತಂದು ಈವನ್ ಸೆಲ್ಫ್ ಹೆಲ್ಪ್ ಗ್ರೂಪ್ಗೇನು ಲೋನ್ ಕೊಡಲ್ದಂಗೆ ಬ್ರಾಂಚ್ ಮ್ಯಾನೇಜರ್ಸ್ ಸ್ವಲ್ಪ ಅಬ್ಜೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಿಮ್ಮ ಮನೆಗೆ ಎಲ್ಲರಿಗೆ ಎಜುಕೇಟ್ ಮಾಡಿ ಫಸ್ಟ್ ಬ್ಯಾಂಕ್ನಲ್ಲಿ ರೀಪೇಮೆಂಟ್ ಸರಿಯಾಗಿರಬೇಕು.
ಮಹಿಳೆಯರ ಸ್ವಾವಲಂಬನೆಗಾಗಿ ಮತ್ತು ಮಹಿಳೆಯರು ಕೂಡ ಆರ್ಥಿಕ ಸದೃಢತೆ ಹೊಂದಿ ಅವರು ಕೂಡ ಒಂದು ಒಳ್ಳೆಯ ಬದುಕನ್ನು ಬದುಕಲಿ ಅಂತಕ್ಕಂಥ ಸರ್ಕಾರದ ಒಂದು ಧ್ಯೇಯೋದ್ದೇಶ ಇದೆ. ಇವತ್ತು ಸಾಕಷ್ಟು ಸ್ಕೀಮ್ಸನ್ನು ಬೇರೆ ಬೇರೆ ಇಲಾಖೆ ಕಡೆಯಿಂದ ನಿಮಗಾಗಿ ಇದು ಮಾಡಿದ್ದಾರೆ. ಸೊ ಇನ್ನೂ ಸಾಕಷ್ಟು ಸ್ಕೀಮ್ಗಳು ನಮ್ಗೆ ಗೊತ್ತಿರೋದಿಲ್ಲ, ಬೇರೆ ಬೇರೆ ಇಲಾಖೆಯಲ್ಲಿ ಏನು ನಮಗಾಗಿ ಏನು ಆರ್ಥಿಕ ಸೌಲಭ್ಯ ಇದೆ, ಏನು ಯೋಜನೆ ಇದೆ ಅಂತಕ್ಕಂಥದ್ದು. ಸೊ ಇವತ್ತು ಈ ಸಮಾಜ ಸೇವಾ ಲಾಯಲ ಸಮಾಜ ಸೇವಾ ಕೇಂದ್ರ ಅವರು ನಿಮಗಾಗಿ ಒಂದು ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಸೊ ಮುಖ್ಯವಾಗಿ ನಮ್ಮಲ್ಲಿ ಸ್ವಯಂ ಉದ್ಯೋಗಕ್ಕಾಗಿ ಇರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಾವು ಒಂದಿಷ್ಟು ಮಾಹಿತಿ ಹೇಳ್ತೀನಿ. ಸ್ವಯಂ ಉದ್ಯೋಗ ಅಂತಕ್ಕಂಥ ಇದರಡಿಯಲ್ಲಿ ನಮ್ಮ ಮಹಿಳೆಯರು ಅಂದರೆ ನಮ್ಮ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯಲ್ಲಿ ನಾನು ಸ್ಕೀಮ್ ಸಂಬಂಧಪಟ್ಟಂಗೆ ನಮ್ಮ ಪರಿಶಿಷ್ಟ ಪಂಗಡ ಜಾತಿಗೆ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರು ಸ್ವಯಂ ಉದ್ಯೋಗವನ್ನು ಮಾಡಲಿಕ್ಕೆ ಅವರು ತರಕಾರಿ ಅಂಗಡಿಗಳನ್ನು, ಹೈನುಗಾರಿಕೆಯನ್ನು, ಹಣ್ಣು ಹಂಪಲ ಅಂಗಡಿಗಳನ್ನು, ಮೀನು ಮಾಂಸ ಮಾರಾಟ ಮತ್ತು ಕುರಿ ಹಂದಿ ಮೊಲ ಸಾಕಾಣಿಕೆ ಮಾಡ್ತಕ್ಕಂಥದ್ದು ಒಂದು ಕಿರು ಚಟುವಟಿಕೆಗಳನ್ನು, ಕಿರು ಆರ್ಥಿಕ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಒಂದು ಲಕ್ಷ ರೂಪಾಯಿದಷ್ಟು ಸಹಾಯಧನ ಇರ್ತಕ್ಕಂಥ ಒಂದು ಸ್ವಯಂ ಉದ್ಯೋಗ ಕಾರ್ಯಕ್ರಮ. ಸೊ ಅದೇ ರೀತಿಯಾಗಿ ಉದ್ಯಮಶೀಲತೆ ಅಂತಕ್ಕಂಥದ್ದು ಇದು ಎರಡು ಲಕ್ಷದಲ್ಲಿ ಇದಕ್ಕೆ ನಿಮಗೆ ಸಹಾಯಧನ ಸಿಗುತ್ತೆ. ಸೊ ಇದರಲ್ಲಿ ನಾವು ನಿಗಮದಿಂದ, ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಬ್ಯಾಂಕ್ ಸಾಲದ ಜೊತೆಗೆ ಒಟ್ಟು ಸಾರಿಗೆ ವಾಹನಗಳನ್ನು ವ್ಯಾಪಾರ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳನ್ನು ಮತ್ತು ಕಾರುಗಳನ್ನು ಕೊಡ್ತಕ್ಕಂಥದ್ದು ಪರಿಶಿಷ್ಟ ಪಂಗಡದ ಯುವಕ ಯುವತಿಯರಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ. ಸೊ ಇದು ನಾಲ್ಕು ಲಕ್ಷ ರೂಪಾಯಿಗಳ ಒಂದು ಘಟಕ ವೆಚ್ಚ ಇರ್ತದೆ. ಇದರಲ್ಲಿ ಎಪ್ಪತ್ತರಷ್ಟು ನಿಮಗೆ ಸಹಾಯಧನ ಇದೆ, ಉಳಿದಿದ್ದು ನಮ್ಮ ನಿಗಮದಿಂದ ಬ್ಯಾಂಕ್ ಲೋನ್ ಆಗಿ ನಿಮಗೆ ಕೊಡ್ತಕ್ಕಂಥದ್ದು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಂದಲಿ ಫಾದರ್ ಡಾನ್ ಪ್ರೇಮ್ ಲೋಬೋ, ಬೆಂಗಳೂರು, ಹೈದರಾಬಾದ್ ನಗರ ಪ್ರದೇಶಗಳಿಗೆ ಗ್ರಾಮೀಣ ಜನರು ಉದ್ಯೋಗ ಅರಸಿ ವಲಸೆ ಹೋಗುವುದನ್ನು ಮನಗಂಡು ಮಹಿಳೆಯರಿಗೆ ಉದ್ಯೋಗ ಕಲ್ಪಿಸುವುದು ಮಾತ್ರವಲ್ಲದೆ ಅವರಲ್ಲಿ ಉದ್ಯಮಿಯಾಗುವ ಕೌಶಲ್ಯ ಹೊಂದಿದರೆ ಸ್ವಯಂ ಉದ್ಯೋಗ ಮಾಡಲು ಬೇಕಾದ ಸಲಹೆ, ಸೂಚನೆ, ಸಹಾಯ ಮಾಡಲು ಸರ್ಕಾರದ ಇಲಾಖೆಗಳ ಜೊತೆಗೆ ನಮ್ಮ ಸಂಸ್ಥೆ ಮುಂದಾಗಿದೆ. ಸ್ವಯಂ ಉದ್ಯೋಗ ಮಾಡುವವರಿಗೆ ಸರ್ಕಾರದಿಂದ ಸಿಗುವ ಯೋಜನೆಗಳನ್ನು ತಿಳಿಸಿ ಅದರ ಅನುಕೂಲ ಪಡೆಯುವಂತೆ ಸಮನ್ವಯ ಸಾಧಿಸಲಾಗುತ್ತಿದೆ ಎಂದರು. ನಂತರ ತರಬೇತಿ ಪಡೆದ ಮಹಿಳೆಯರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಸಮಾಜ ಸೇವೆಯ ಭಾಗ ಇದೆ. ಇದರಲ್ಲಿ ನಾನು ಹಾಗೂ ನನ್ನ ಸಿಬ್ಬಂದಿ ವರ್ಗದ ವರ್ಗದವರು ನಾವು ಮೂವತ್ತೈದು ಮಂದಿ ನಾಲ್ಕು ತಾಲೂಕುಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ನನ್ನ ಜೊತೆ ಇನ್ನು ಮೂವತ್ತೈದು ಸಿಬ್ಬಂದಿ ವರ್ಗದವರು ಸಿರವಾರ ತಾಲೂಕು, ರಾಯಚೂರು ಗ್ರಾಮೀಣ, ಸಿಂಧನೂರು ತಾಲೂಕು ಹಾಗೂ ಮಸ್ಕಿ ತಾಲೂಕಲ್ಲಿ ಒಟ್ಟಿಗೆ ನೂರ ನಲವತ್ತು ಸ್ವಸಹಾಯ ಸಂಘಗಳು ಇವತ್ತಿಗ ಇವತ್ತಿನಲ್ಲಿ ಅದು ಇದೆ. ಕಲ್ಯಾಣ ಕರ್ನಾಟಕ ಭಾಗದಿಂದ ಅತಿ ಹೆಚ್ಚು ಜನರು ಗುಂಟೂರು ಅಥವಾ ಬೆಂಗಳೂರಿಗೆ ವಲಸೆ ಹೋಗುವುದು ಪ್ರಾರಂಭವಾಗ್ತಾ ಇದೆ. ನಿಮ್ಗೆಲ್ಲರಿಗೆ ಗೊತ್ತಿರೋ ಪ್ರಕಾರ ವಲಸೆಗೆ ಬೇರೆ ಬೇರೆ ಕಾರಣಗಳಿವೆ. ಬೇರೆ ಬೇರೆ ಕಾರಣಗಳಿಗೋಸ್ಕರ ಜನರು ವಲಸೆಗೆ ಹೋಗ್ತಾರೆ. ನಿಮಗೆ ತಿಳಿದಿರೋ ಪ್ರಕಾರ ಗುಂಟೂರು ಅಂದ್ರೆ ಅದು ಕೆಲಸಕ್ಕೆ ನೀವು ಅನ್ಕೋತೀರಿ, ಇನ್ನು ಬೆಂಗಳೂರು ಆದ್ರೆ ಏನೋ ಕಟ್ಟಡ ಕಾರ್ಮಿಕ ಕೆಲಸಕ್ಕೆ ಹೋಗ್ತಾರಂತ ನಿಮ್ಗೆ ಮಾಹಿತಿ ಇದೆ. ಆದ್ರೆ ನಾವು ಸಂಶೋಧನೆ ಮಾಡುವಾಗ ಬಹಳಷ್ಟು ಬೇರೆ ಬೇರೆ ರೀತಿ ಬೇರೆ ಬೇರೆ ಕಾರಣಗಳಿಗೋಸ್ಕರ ಅವರು ವಲಸೆಗೆ ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ಸು ಉದ್ಯೋಗಕ್ಕೋಸ್ಕರ ಉದ್ಯೋಗಕ್ಕೋಸ್ಕರ ನಮ್ಮ ಜನರು ಗುಂಟೂರಿಗೆ ಹಾಗೂ ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಮುಖ್ಯವಾಗಿ ತೊಂಬತ್ತು ಶೇಕಡ ವಲಸೆಗಾರರು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಈ ತೊಂಬತ್ತು ಶೇಕಡ ವಲಸೆಗಾರರು ಬೆಂಗಳೂರಲ್ಲಿ ಇದ್ದವರು, ಅವರ ಪರಿಸ್ಥಿತಿ ಭೀಕರವಾಗಿದೆ. ನೀವು ಅಲ್ಲಿ ವಲಸೆ ಹೋದವರು ಅಲ್ಲಿ ಬೆಂಗಳೂರಿಗೆ ಭೇಟಿ ಮಾಡಿದ್ರೆ ನಮ್ಮ ಸಂಸ್ಥೆಯಿಂದ ಎರಡು ತಿಂಗಳಿಗೊಮ್ಮೆ ಬೆಂಗಳೂರಲ್ಲಿ ವಲಸೆ ಇದ್ದವರಿಗೆ ವಿಶೇಷವಾದ ಕಾರ್ಯಕ್ರಮಗಳನ್ನು ನಾವು ಇಟ್ಕೊಂಡಿದ್ದೇವೆ. ಅವರಿಗೆ ಆಯುಷ್ಮಾನ್ ಕಾರ್ಡ್ ಆಗಲಿ, ಈ ಶ್ರಮ ಕಾರ್ಡ್ ಆಗಲಿ, ಅವರಿಗೆ ದೊಡ್ಡ ದೊಡ್ಡ ಆಸ್ಪತ್ರೆ ಆಗಲಿ, ಲಿಂಕಪ್ ಮಾಡೋದಾಗಲಿ, ಹೆಲ್ಪ್ ಲೈನ್ ಆಗಲಿ, ಈ ರೀತಿಯಾದಂಥ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅವರ ಪರಿಸ್ಥಿತಿ ನೋಡುವಾಗ ಜನರು ವಲಸೆನೇ ಹೋಗ್ಬಾರ್ದಂತ ನಾವು ಯೋಚನೆ ಮಾಡ್ತೇವೆ. ಈಗ ಅವರು ವಲಸೆ ಹೋಗ್ಬಾರ್ದಾದ್ರೆ ನಾವು ಇಲ್ಲಿರುವ ಮಹಿಳೆಯರಿಗೆ ಕೌಶಲ್ಯಗಳನ್ನು ಕೊಡಬೇಕಾಗಿದೆ. ಅವರಿಗೆ ಕೌಶಲ್ಯಗಳಿದ್ರೆ, ಇಲ್ಲಿ ಸ್ವಯಂ ಉದ್ಯೋಗಗಳಿದ್ರೆ ವಲಸೆಯ ಪ್ರಮಾಣ ಕಡಿಮೆ ಆಗತ್ತಂತ ಹೇಳಿ ಕಳೆದ ಎರಡು ವರ್ಷದಿಂದ ನಾವು ನಮ್ಮ ಸಂಸ್ಥೆಯಲ್ಲಿ ನೂರು ನೂರು ಮಹಿಳೆಯರನ್ನ ಪ್ರತಿ ವರ್ಷ ನೂರು ಮಹಿಳೆಯರಿಗೆ ಬೇರೆ ಬೇರೆ ಕೌಶಲ್ಯಗಳನ್ನು ಕೊಟ್ಟು ಸ್ವಯಂ ಉದ್ಯೋಗ ಪ್ರೇರಿತ ಸ್ವಯಂ ಉದ್ಯೋಗಕ್ಕೆ ಪ್ರೇರಣೆಯನ್ನು ನಾವು ನೀಡ್ತಾ ಇದ್ವಿ.
ನಮಗೆ ಕೆಲವೊಂದು ಕಾರಣಗಳಿಂದ ನಾವು ಅದನ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಬಟ್ ನಾನು ಮನೇಲೇ ಬೇಕ್ರಿನ ಅಂದರೆ ಕೇಕ್ ರೆಡಿ ಮಾಡಿದೆ, ಬಟ್ ಸಕ್ಸಸ್ ಆಗಿ ಬಂತು. ನೆಕ್ಸ್ಟ್ ಇನ್ನೊಂದ್ಸರಿ S B I R C T ಸಂಸ್ಥೆ ಕಡೆಯಿಂದ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿ ಮೇಕಿಂಗ್ ಕ್ಲಾಸಲ್ಲಿ ಜಾಯ್ನ್ ಆಗಿದ್ದೆ. ಟೆನ್ ಡೇಸ್ ಕ್ಲಾಸ್ ನಾನು ತಗೊಂಡಿದ್ದೆ. ಆ ಕ್ಲಾಸಲ್ಲಿ ರಶ್ಮಿ ಭಟ್ ಮೇಡಮ್ ಅವರು ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ರು ಯಾವ ಥರ ಮಾಡ್ಬೇಕಂತ. ನಂತರ ನಾವು ಅದನ್ನೆಲ್ಲ ಮಾಡಿ ಆ, ರಶ್ಮಿ ಭಟ್ ಮೇಡಮ್ ಅವರು ನಮ್ಗೆ ಮೆಟೀರಿಯಲ್ ಎಲ್ಲ ಕಳಿಸ್ಕೊಟ್ರು. ಡಾನ್ ಫಾದರ್ ಕಡೆಯಿಂದ ನಮಗೆ ಆರ್ಡರ್ಸ್ ಬಂದವು. ಆರ್ಡರ್ಗಳಿಂದ ನಾನು ಸರಗಳನ್ನ, ಕಿವಿಯಾಗಿನ ಓಲೆಗಳನ್ನ, ಹಂಗೆ ಬಳೆಗಳನ್ನೆಲ್ಲ ಮಾಡಿದೆ. ಮಾಡಿ ಅದನ್ನ ಡಾನ್ ಫಾದರ್ ಬಾಂಬೆಗೆ ಸೇಲ್ ಮಾಡಿ ಕೊಟ್ಟರು ನನಗೆ. ಡಾನ್ ಫಾದರ್ ತುಂಬ ಹೆಲ್ಪ್ ಮಾಡಿದ್ರು. ಹಾಗೆ ಸುಚಿತ್ರಾ ಮೇಡಮ್ ಕೂಡ ನನಗೆ ಸೇಲ್ ಮಾಡಿ ತುಂಬ ಹೆಲ್ಪ್ ಮಾಡಿದ್ರು.
ನಂತರ ಲೋಯಲಾ ಸಮಾಜ ಸೇವಾ ಕೇಂದ್ರದಿಂದ ಕೌಶಲ್ಯ ತರಬೇತಿಯನ್ನು ಪಡೆದ ಮಹಿಳೆಯರು ಮಷಿನ್ ತರಬೇತಿ, ರೊಟ್ಟಿ ತಯಾರಿ, ಜೂಟ್ ಬ್ಯಾಗ್ಗಳ ತಯಾರಿ, ಅಲಂಕಾರಿಕ ವಸ್ತುಗಳ ತಯಾರಿ, ಮಸಾಲೆ ಪದಾರ್ಥಗಳನ್ನು ತಯಾರಿಸಿದ ಮಹಿಳೆಯರು ಪ್ರದರ್ಶನಕ್ಕೆ ಇಡಲಾಯಿತು. ವಿವಿಧ ಇಲಾಖೆಯ ಅಧಿಕಾರಿಗಳು ಅದನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಲೋಯಲಾ ಸಮಾಜ ಸೇವಾ ಕೇಂದ್ರದ ಸಿಬ್ಬಂದಿ ರವೀಂದ್ರ ಜಾನೇಕಲ್, ಮರಿಯಪ್ಪ, ಬಸವರಾಜ್ ಹರ್ವಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.